Breaking news. ಚಿತ್ರದುರ್ಗ ಜಿಲ್ಲೆಯ DDPI ಅಧಿಕಾರಿಯ ಕರ್ಮಕಾಂಡ. ಕಾರು ಖರೀದಿಸಿದ ಖುಷಿಯಲ್ಲಿ ಮೈ ಮರೆತ DDPI ಅಧಿಕಾರಿಗಳು. ಚಿತ್ರದುರ್ಗದ DDPI ಕಚೇರಿಯಲ್ಲಿ ನೀರಿನ ಕ್ಯಾನ್ಗೆ ಎಣ್ಣೆ ಮಿಕ್ಸ್ ಮಾಡಿದ ಅಧಿಕಾರಿಗಳು. ಶಿಕ್ಷಣ ಇಲಾಖೆಯಲ್ಲಿ ಅಧಿಕಾರಿಗಳಿಂದ ದುರ್ವರ್ತನೆ. ಶಿಕ್ಷಣ ಅಧಿಕಾರಿಗಳೇ ಕಚೇರಿಯಲ್ಲಿ ಎಣ್ಣೆ ಪಾರ್ಟಿ ಮಾಡಿದ್ರೆ ಹೇಗೆ? ಚಿತ್ರದುರ್ಗದ DDPI ಕಚೇರಿಯಲ್ಲಿ ಕಾರು ತೆಗೆದುಕೊಂಡು ಖುಷಿಯಲ್ಲಿ ಅಧಿಕಾರಿಗಳು ಎಣ್ಣೆಯನ್ನ ನೀರಿನ ಕ್ಯಾನ್ಗೆ ಮಿಕ್ಸ್ ಮಾಡಿದ ದೃಶ್ಯ ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ.
ಮತ್ತೆ ಕೆಳಗೆ ಅಲ್ಲಿ ಪಲ್ಲಿ ಹಂಗ್ ಮಾಡೀನಿ.
ವೈರಲ್ ಆಗಿರುವ ವಿಡಿಯೋ ನೋಡಿ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಇದರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ.
ಏನೇನ್ ಬೇಡ, ಸುಮ್ಮನೆ ಕೈ ಮುಟ್ಟಕ್ ಹೋಗ್ಬಿಡ್ರಿ. ಸುಮ್ಮನೆಲ್ಲ 20 ಲೀಟರ್ ಹಾಕಿ ಇಲ್ಲಿ ಹೇಳ್ತೀನಿ ಅಣ್ಣ. 20 ಲೀಟರ್ ಹೋಗ್ಲಿ ಸುಮ್ಮನೆ, ಕರೆಕ್ಟ್ ಐತೆ ಅಬ್ಜಿ.
ಕೂಡಲೇ ಸ್ಥಳಕ್ಕೆ ಧಾವಿಸಿದ DDPI ಅಧಿಕಾರಿಗಳಾದ ಮಂಜುನಾಥ್ ಅವರು ಈ ಒಂದು ಪಾರ್ಟಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಾಲ್ವರು ಅಧಿಕಾರಿಗಳನ್ನು ಅಮಾನತುಗೊಳಿಸಿ ಅಮಾನತಿನ ವರದಿಯನ್ನು ಜಿಲ್ಲಾಧಿಕಾರಿಗಳಿಗೆ ಹಾಗೂ ಶಿಕ್ಷಣ ಇಲಾಖೆಗೆ ತಿಳಿಸಲಾಗಿದೆ ಎಂದು ತಿಳಿಸಿದರು.
ಇದು 20 ಲೀಟರ್ ಜಾಸ್ತಿ ಹಿಡಿಸುತ್ತೆ ಇದು can, ಕರೆಕ್ಟ್ ಐತೆ.
ಜಿಲ್ಲಾ ವರದಿಗಾರರು ಹಾಲೇಶ್ ಯಾದವ್, ಬೆಳಗೆರೆ.
ಅಣ್ಣ, ನೀನು ಮತ್ ಮೀನಮೇಷನ್ ಎಣಿಸ್ಬೇಡ, ಹಾಕಿಲ್ಲ ಹೇಳ್ತೀನಿ ಪೂರ್ತಿ. ಅಲ್ಲ, ಕೆಳ ಬಿಟ್ಕ. ಸುಮ್ಮನಿರು. ಹಾ, ಬೇಡ, ಸಾಕು ತೆಗೆ.
ಈಗ ಈ ದಿನ ನಾನು ಬೆಳಿಗ್ಗೆ 9:30ಗೆ ಟಿವಿಯನ್ನು ವೀಕ್ಷಣೆ ಮಾಡಲಾಗಿ ಆ ಟಿವಿಯಲ್ಲಿ ಬರ್ತಕ್ಕಂಥ ಮಾಹಿತಿಯ ಆಧಾರದ ಮೇಲೆ ನಮ್ಮ ಕಚೇರಿಯ ಏನು ರವಿ ಡ್ರೈವರು, ತಿಪ್ಪೇಸ್ವಾಮಿ ಡಿ ಗ್ರೂಪ್ ನೌಕರರು, ಗಣೇಶ್ FDA, Swami FDA, Sunil ಸೂಪರಿಂಟೆಂಟ್ರು ಇವ್ರ ಮೇಲೆ ನಾವೀಗಾಗಲೇ ಶಿಸ್ತು ಕ್ರಮ ಜರುಗಿಸಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನು ಸಬ್ಮಿಟ್ ಮಾಡ್ತಾ ಇದ್ದೀನಿ ಅಂತಕ್ಕಂಥ ಮಾಹಿತಿಯನ್ನು ತಮಗೆ ನೀಡುತ್ತಾ ಇದ್ದೇನೆ.
ಸರ್, ನಿಮ್ಮ ಕಚೇರಿ ಆವರಣದಲ್ಲಿ ಏನಾಗಿದೆ?
ಏನು ಜೀಪ್ ಶೆಡ್ನಲ್ಲಿ ಅವರು ನೀರನ್ನು ಮಿಕ್ಸ್ ಮಾಡಿರ್ತಕ್ಕಂಥ ದೃಶ್ಯವನ್ನು ನಾನು ಗಮನಿಸಿದೆ. ತಕ್ಷಣವೇ ಅವರಿಗೆಲ್ಲ ಮಾಹಿತಿನ ಈಗ ತಗೊಂಡು ನಾನು ತುರ್ತಾಗಿ ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸಲಾಗಿದೆ.
ಈಗ ಕೆಲವು ಸಿಬ್ಬಂದಿಗಳು ಆ ಒಂದು ನೀರು ಮಿಕ್ಸ್ ಮಾಡಿರೋದನ್ನ, ಮದ್ಯ ಮಿಕ್ಸ್ ಮಾಡಿರೋದನ್ನ ಕುಡಿದು ಟೇಸ್ಟ್ ಕೂಡ ನೋಡಿದ್ದಾರೆ ಸರ್ ಅದರಲ್ಲಿ ವಿಡಿಯೋದಲ್ಲಿ.
ಅದಕ್ಕಾಗಿಯೇ ನಾನು ಇಮಿಡಿಯೇಟ್ಲಿ ಆಗ ಆಕ್ಷನ್ ತೊಗೊಂಡಿದ್ದೀನಲ್ಲ, ಆಗಬಾರ್ದು ಅದು.
ಅಂದ್ರೆ ಈಗ ಈ ಕಚೇರಿಯಿಂದ ಇಡೀ ಜಿಲ್ಲಾ ಶಿಕ್ಷಣ ಇಲಾಖೆಗೆ ಒಂದು ಸಂದೇಶಗಳು ಹೋಗ್ತವೆ ಸರ್, ಹೌದಾ?
ಕೆಟ್ಟ ಸಂದೇಶ.
ಈ ರೀತಿ ನಿಮ್ಮ ಸಿಬ್ಬಂದಿಗಳೇ ಹೀಗೆ ಮಾಡಿದಾಗ ಯಾವ ರೀತಿ ಸಂದೇಶ ಹೋಗ್ತವೆ ಅಂತ?
ಆಗಬಾರ್ದು, ತಪ್ಪಾಗಿದೆ ಅಂತಂದು ಈಗ ನಮ್ಮ ಸಿಬ್ಬಂದಿ ವರ್ಗದವರು ಏನು ಇದು ತಪ್ಪು ಕೃತ್ಯ ಮಾಡಿದ್ದಾರೆ ಅವ್ರ ಬಗ್ಗೆ ನಾನು ಈಗಾಗಲೇ ನಾವು ಕ್ರಮ ಹಾಕಿ ಅವ್ರ ಬಗ್ಗೆ ಸಿವಿಯರ್ ಆಕ್ಷನನ್ನು ತಾಳ್ತಾ ಇದ್ದೇವೆ.
ಸರ್, ಅಂದರೆ ಕ್ರಮ ಅಂತ ಎಲ್ಲರೂ ಹೇಳ್ತಾರೆ, ಆದರೆ ಏನು ಮಾಡ್ತೀರಾ? ಎಷ್ಟು ದಿನದೊಳಗೆ ಕ್ರಮ ಆಗುತ್ತೆ?
ಈಗ ಸಸ್ಪೆಂಡ್ ಮಾಡ್ತಾ ಇದ್ವಲ್ಲ.
ಈಗಲೇ ಕೂಡಲೇ ಈಗಿಂದನೇ ಸಸ್ಪೆಂಡ್ ಅಷ್ಟು ಜನ?
ಹೌದು ಹೌದು ಹೌದು, ಈಗಿಂದ ಸಸ್ಪೆಂಡ್ ಆಗ್ತದೆ. ಹೌದು.
ಎಷ್ಟು ಜನ ಸರ್?
5 ಜನ.
5 ಜನ ಈಗಿನಿಂದನೇ ಸಸ್ಪೆಂಡ್ ಆಗಿದ್ದಾರೆ.
ಹೌದು ಹೌದು ಹೌದು, ಮಾಡ್ತಾ ಇದ್ದೀವಿ ಈಗ.
ಅಂದ್ರೆ ತಮ್ಮ ಇಡೀ ಕಚೇರಿಯಲ್ಲಿ ತಮ್ಮ ನಿಯಂತ್ರಣಕ್ಕಿಲ್ವಾ ಅಥವಾ ಇಂಥ ಘಟನೆಗಳಾದಾಗ ತಮ್ಮ ಗಮನಕ್ಕೆ ಬರೋದು ಯಾಕೆ ಲೇಟ್ ಆಗತ್ತೆ?
ಅಲ್ಲ, ನನ್ನ ಗಮನಕ್ಕೆ ಬಂದಾಗ ನಾನು ಮಾಡಿದ್ದೀನಿ, ನಾನು ನಿಯಂತ್ರಣ ಅನ್ನೋದೇನು ನನ್ನ ಗಮನಕ್ಕೆ ಈಗ ಬಂದ ತಕ್ಷಣ ನಾನು ಕ್ರಮ ಹಾಕಿದ್ದೀನಿ, ನನ್ನ ಗಮನಕ್ಕೆ ಬಂದ ತಕ್ಷಣನೇ ಅದಕ್ಕೆ.
ಅಲ್ಲ, ಈಗಾಗಲೇ 3 ದಿನಗಳಾಗಿದೆ ಸರ್ ಘಟನೆ ಆಗಿ ಇದು.
Okay, thank you.
Okay.